ರಾಮ್ ಅಂದು ಮನೆಗೆ ಬರುವಷ್ಟರಲ್ಲಿ ತಡವೇ ಆಗಿತ್ತು. ಅವನಿಗಾಗಿ ಕಾದು ಕಾದು ಸಾಕಾಗಿತ್ತು ಕ್ಷಿತಿಜಳಿಗೆ. ಮಾವ ಹಾಗೂ ನಾದಿನಿಗೆ ಊಟ ಬಡಿಸಿದವಳು ತಾನೂ ಊಟ ಮಾಡದೆ ಅವನ ನಿರೀಕ್ಷೆಯಲ್ಲಿದ್ದಳು. ಇತ್ತ ರಾಮ್ ತನ್ನದೇ ಕೆಲಸದಲ್ಲಿ ವ್ಯಸ್ತನಾಗಿದ್ದ. ಅಮ್ಮನನ್ನು ಹೇಗಾದರೂ ಹೊರತರಬೇಕೆಂದು ಶತಾಯಗತಾಯ ಪ್ರಯತ್ನಿಸುತ್ತಿದ್ದ. ಅದೇ ಓಡಾಟದಲ್ಲಿ ನಿರತನಾಗಿದ್ದವನಿಗೆ ಮನೆಯ ನೆನಪು ಹೇಗಾಗಬೇಕು? ಅಂತೂ ಅವನು ಮನೆಗೆ ಬಂದಾಗ ಗಂಟೆ ಹತ್ತಾಗಿತ್ತು. ಅವನನ್ನು ಕಂಡ ತಕ್ಷಣ ಅವನ ಬಳಿಗೆ ಓಡಿದವಳು ರಾಮ್ ಏನಾಯ್ತು, ಅತ್ತೆ ಜೊತೆ ಮಾತನಾಡಿಕೊಂಡು ಬಂದ್ರಾ, ಅವರಿಗೆ ಬೇಲ್ ಸಿಗುತ್ತಾ ಎಂದಳು. ಹಾ, ನಾನು ಟ್ರೈ ಮಾಡ್ತಾ ಇದ್ದೀನಿ, ಏನಾಗುತ್ತೋ ನೋಡ್ಬೇಕು ಎನ್ನುತ್ತಲೇ ಫ್ರೆಶ್ ಆಗಲು ರೂಮಿಗೆ ನಡೆದನು. ಅವಳು ಅವನನ್ನು ಹಿಂಬಾಲಿಸಿದಳು. ಅವನು ಕೈಕಾಲು ಮುಖ ತೊಳೆದು ಬಂದಾಗ ರಾಮ್ ಬನ್ನಿ ಊಟ ಮಾಡೋಣ ಎಂದವಳಿಗೆ ತಿಳಿದಿದೆ ಅವನು ಏನನ್ನೂ ತಿಂದಿಲ್ಲವೆಂದು. ಮೊಗದಲ್ಲಿ ಆಯಾಸವಿತ್ತಲ್ಲ. ಟವಲ್ನಿಂದ ಮುಖ ಒರೆಸಿಕೊಳ್ಳುತ್ತಾ ನೀವು ಊಟ ಮಾಡಿಲ್ಲವೇನು ಎಂದನು. ಅವಳು ಅಡ್ಡಲಾಗಿ ತಲೆಯಾಡಿಸಿದಳು. ಎಷ್ಟೋ ಸಲ ಹೇಳಿದ್ದೇನೆ ನಿಮಗೆ, ನೀವು ನನಗೋಸ್ಕರ ಕಾಯುವುದು ನನಗಿಷ್ಟವಾಗೋಲ್ಲ ಅಂತ. ನೀವು ಊಟ ಮಾಡಬೇಕಿತ್ತು ತಾನೆ. ಗಂಡ ಬರುವವರೆಗೂ ಹಸಿದು ಕಾಯುತ್ತಾ ಕೂರುವುದು, ಅವನ ಊಟ ಆದ ನಂತರವೇ ಊಟ ಮಾಡೋದು, ಇವೆಲ್ಲ ನನಗೆ ಹಿಡಿಸೋದಿಲ್ಲ ಕ್ಷಿತಿಜ. ಅವನು ಒಂದೇ ಸಮನೆ ಬೈಯತೊಡಗಿದಾಗ ಹಣೆ ತೀಡಿಕೊಂಡಳು ಕ್ಷಿತಿಜ. ಅದೆಲ್ಲವೂ ಅವನಿಗೆ ಇಷ್ಟವಾಗುವುದಿಲ್ಲವೆಂದು ಅವಳಿಗೂ ತಿಳಿದಿದೆ. ರಾಮ್ ನಿಮ್ಗೆ ಏನು ಹಿಡಿಸುತ್ತೆ ಏನು ಹಿಡಿಸೋಲ್ಲ ಅಂತ ನನಗೂ ಗೊತ್ತು ರಾಮ್. ನನಗೆ ಹಸಿವಿರಲಿಲ್ಲ, ಅದಕ್ಕೆ ನೀವು ಬಂದ ಮೇಲೆ ಒಟ್ಟಿಗೆ ಊಟ ಮಾಡೋಣ ಅಂತ ಕಾಯುತ್ತಿದ್ದೆ ಅಷ್ಟೆ. ಬೇಗ ಬನ್ನಿ, ಅಡುಗೆ ಬಿಸಿ ಮಾಡ್ತೀನಿ ಎಂದು ಅಲ್ಲಿಂದ ನಡೆದಳು. ಅವನು ಫ್ರೆಶ್ ಆಗಿ ಕೆಳಗಿಳಿದು ಬಂದಿದ್ದ. ಅಷ್ಟರಲ್ಲಿ ಊಟವನ್ನು ಬಿಸಿ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ತಂದಿರಿಸಿದಳು ಕ್ಷಿತಿಜ. ಮೊದಲು ಅವನಿಗೆ ತಟ್ಟೆ ಇಟ್ಟು ಊಟ ಬಡಿಸಿದಳು. ನಂತರವೂ ತಾನು ಊಟಕ್ಕೆ ಕೂರದಿದ್ದರೆ ಬೈಯುವನೆಂದು ತಿಳಿದಿದೆ. ಹಾಗಾಗಿ ಅವಳು ಸಹ ಅವನೊಂದಿಗೆ ಊಟಕ್ಕೆ ಕುಳಿತು ಬಡಿಸಿಕೊಂಡಳು. ಡ್ಯಾಡ್ ಮತ್ತೆ ತನು ಊಟ ಮಾಡಿದ್ರಾ? ಕೇಳಿದ. ಅವನ ದನಿ ನಿಸ್ಸಾರವಾಗಿತ್ತು. ಆದರೂ ಹೆಚ್ಚು ತೋರ್ಪಡಿಸುತ್ತಿಲ್ಲ. ಅವನ ಸ್ವಭಾವವೇ ಹಾಗೆ. ತನ್ನ ಆತಂಕವನ್ನು ತೋರ್ಪಡಿಸಿದರೆ ಮನೆಯವರು ಧೈರ್ಯಗುಂದುತ್ತಾರೆ ಎಂಬ ಯೋಚನೆ. ಆದರೆ ಅವನು ತಾಯಿಯ ಬಗ್ಗೆ ಹೆಚ್ಚು ಚಿಂತಿತನಾಗಿದ್ದಾನೆಂದು ಕ್ಷಿತಿಜಗೆ ಅರ್ಥವಾಗಿತ್ತು.
ಆ ಅವರು ಊಟ ಮಾಡಿ ಮಲಗಿದ್ದಾರೆ ಎಂದಳು. ನಾಳೆಯಿಂದ ನಾನು ತುಂಬ ಬ್ಯುಸಿ ಆಗ್ತೀನಿ ಕ್ಷಿತಿಜ, ಯಾವಾಗ ಬರ್ತೀನಿ ಯಾವಾಗ ಹೋಗ್ತೀನಿ ಗೊತ್ತಿಲ್ಲ. ನಾನು ಬರುವುದು ತಡವಾದರೆ ಕಾಯಬೇಡಿ. ಡ್ಯಾಡಿ ತುಂಬ ಡಿಸ್ಟರ್ಬ್ ಆಗಿದ್ದಾರೆ, ಅವರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ ಎಂದವನಿಗೆ ಮನೆಯವರ ಬಗ್ಗೆ ಯೋಚನೆ. ಅವನು ಹೇಳದೆಯೂ ಅದು ಅವಳ ಕರ್ತವ್ಯ. ಖಂಡಿತ ರಾಮ್, ನೀವೇನು ಯೋಚನೆ ಮಾಡಬೇಡಿ. ಅತ್ತೆಯನ್ನು ಹೇಗೆ ಕರೆದುಕೊಂಡು ಬರಬೇಕು ಅನ್ನೋದರ ಬಗ್ಗೆ ಯೋಚಿಸಿ. ಅವರು ಹೊರಬಂದರೆ ಎಲ್ಲ ಸರಿ ಹೋಗುತ್ತದೆ ಎಂದವನಿಗೆ ಧೈರ್ಯ ತುಂಬಿದಳು. ಅವನು ಸುಮ್ಮನೆ ತಲೆದೂಗಿದ್ದ. ಅವನು ಊಟವಾದ ಬಳಿಕ ಎಲ್ಲವನ್ನೂ ಕ್ಲೀನ್ ಮಾಡಲು ಮುಂದಾದಳು. ಕ್ಷಿತಿಜ ತುಂಬ ಲೇಟಾಗಿದೆ, ಬಂದು ಮಲಗಿ ಹೇಳಿದ. ಆದರೆ ರಾಮ್, ಇದನ್ನೆಲ್ಲ ಕ್ಲೀನ್ ಮಾಡಿ ಬರ್ತೀನಿ, ನೀವು ಹೋಗಿ ಮಲಗಿ. ನಾಳೆ ಕೆಲಸದಾಕೆ ಬರ್ತಾಳಲ್ಲ, ನೀವು ಬನ್ನಿ ಮಲಗಿ ಎಂದು ಅವಳ ಕೈ ಹಿಡಿದು ಕರೆದೊಯ್ದ. ರೂಮಿಗೆ ಬಂದು ಮುಖ ತೊಳೆದು ಬಂದವಳು ನಂತರ ಮಲಗಿಕೊಂಡಳು. ಅವನು ಲೈಟ್ ಆರಿಸಿ ಅವಳ ಪಕ್ಕದಲ್ಲಿ ಅಡ್ಡಾದ. ಅವನ ಎದೆಯ ಮೇಲೆ ತಲೆ ಇರಿಸಬೇಕೆನಿಸಿತು. ಆದರೆ ಅವನ ಮನಸ್ಸೇಕೋ ಸರಿಯಿಲ್ಲ ಎಂದು ಸುಮ್ಮನಾದಳು. ಅವನ ಬಗ್ಗೆ ಯೋಚಿಸುತ್ತಾ ಮಲಗಿದ್ದವಳಿಗೆ ಯಾವ ಮಾಯೆಯಲ್ಲಿ ನಿದ್ರೆ ಹತ್ತಿತೋ ತಿಳಿಯಲಿಲ್ಲ. ಮತ್ತೆ ಮಧ್ಯರಾತ್ರಿ ಎಚ್ಚರವಾಗಿತ್ತು. ಸಮಯ ನೋಡಿದಳು. ಎರಡು ಗಂಟೆಯಾಗಿದೆ. ಪಕ್ಕದಲ್ಲಿ ರಾಮ್ ಇಲ್ಲ. ರಾಮ್ ಎನ್ನುತ್ತಾ ಎದ್ದು ಕುಳಿತಳು. ಸುತ್ತಲೂ ಕಣ್ಣಾಡಿಸಿದಳು. ಬಾತ್ರೂಮಿನಲ್ಲೂ ನೋಡಿದಳು. ಅಲ್ಲಿ ಅವನ ಸುಳಿವಿಲ್ಲ. ಆ ತಡರಾತ್ರಿಯಲ್ಲಿ ಎಲ್ಲಿ ಹೋದರು ಎಂದುಕೊಳ್ಳುವಾಗ ಏನೋ ನೆನಪಾಗಿ ತಕ್ಷಣ ಅವನ ಸ್ಟಡಿ ರೂಮಿಗೆ ಬಂದು ನೋಡಿದಳು. ಮೇಜಿನ ಮೇಲೆ ಒಂದಷ್ಟು ಪೇಪರ್ಸ್ ಹರಡಿಕೊಂಡು ಅಲ್ಲಿಯೇ ಎರಡು ಹಸ್ತವನ್ನೂರಿ ಏನನ್ನೋ ಗಾಢವಾಗಿ ಯೋಚಿಸುತ್ತಾ ನಿಂತಿದ್ದಾನೆ. ರಾಮ್, ಇಷ್ಟೊತ್ತಲ್ಲಿ ಏನು ಮಾಡಿದಿ ಮಾಡ್ತಿದ್ದೀರಾ, ಗಂಟೆ ಎರಡಾಗಿದೆ ಎಂದಳು. ತಲೆ ಎತ್ತಿ ಅವಳನ್ನು ಕಾಣುತ್ತಾ ಕನ್ನಡಕ ಸರಿಪಡಿಸಿಕೊಂಡ. ಹಿಡಿದ ಕೆಲಸ ಬಿಡದ ಭಾಗೀರಥನವ. ಅಮ್ಮನ ಕೇಸ್ನ ಬಗ್ಗೆ ಅಧ್ಯಯನ ಮಾಡುತ್ತಿದ್ದ. ಅವರಿಗೆ ಸಿಕ್ಕಿರುವ ಮೆಸೇಜ್ಗಳು ನಿಜವೋ ಸುಳ್ಳೋ? ಒಂದು ವರ್ಷದ ಹಿಂದೆ ತನ್ನಮ್ಮನ ಫೋನಿನಿಂದ ಯಾರಿಗೆಲ್ಲ ಕರೆ ಹೋಗಿತ್ತೋ ಎಲ್ಲವನ್ನೂ ಕಲೆ ಹಾಕತೊಡಗಿದ. ನೀವ್ಯಾಕೆ ಎದ್ದು ಬಂದ್ರಿ, ನಿದ್ದೆ ಬರಲಿಲ್ವೇನೋ ಕೇಳಿದನು. ಅವನ ಹತ್ತಿರ ಬಂದವಳು ಆ ಪೇಪರ್ಸ್ಗಳತ್ತ ಕಣ್ಣಾಡಿಸುತ್ತಾ, ಇಲ್ಲ ರಾಮ್, ನಂಗೀಗ ಎಚ್ಚರವಾಯಿತು. ಪಕ್ಕದಲ್ಲಿ ನೋಡಿದಾಗ ನೀವಿರಲಿಲ್ಲ, ಅದಕ್ಕೆ ಹುಡುಕಿಕೊಂಡು ಬಂದೆ. ಈ ತಡರಾತ್ರಿಯಲ್ಲಿ ಏನು ಮಾಡ್ತಾ ಇದ್ದೀರಾ ಎಂದಳು. ಅಮ್ಮನ ಕೇಸ್ ಬಗ್ಗೆನೇ ಸ್ಟಡಿ ಮಾಡ್ತಿದ್ದೀನಿ.
ಅಮ್ಮನಿಗೂ ಆ ಹುಡುಗಿಯ ಕೊಲೆಗೂ ಹೇಗೆ ಲಿಂಕ್ ಅಂತ ತಿಳಿಯುತ್ತಿಲ್ಲ ಎಂದ. ಅದೇ ಟೇಬಲ್ ಮೇಲಿರಿಸಿದ ಆ ಹುಡುಗಿಯ ಫೋಟೋವನ್ನು ಕೈಗೆತ್ತಿಕೊಂಡು ನೋಡಿದಳು ಕ್ಷಿತಿಜ. ಅಂದ್ರೆ ನಿಮಗೂ ಅತ್ತೆ ಮೇಲೆ ಅನುಮಾನನಾ ಕೇಳಿದಳು. ಬೆಂಕಿ ಇಲ್ಲದೆ ಹೊಗೆ ಬರಲ್ಲ ಕ್ಷಿತಿಜ. Something is she. ಹಾಗಂತ ಅಮ್ಮ ಏನೋ ತಪ್ಪು ಮಾಡಿದ್ದಾರೆ ಅಂತ ಅಲ್ಲ. ತಪ್ಪು ಮಾಡಿಲ್ಲ ಅಂದ್ರೂ ಸಹ ಈ ಕೇಸನ್ನು ಅಮ್ಮನ ಮೇಲೆ ಇಷ್ಟು ಸ್ಟ್ರಾಂಗ್ ಆಗಿ ಹಾಕಿದ್ದಾರೆ ಅಂದರೆ ಇದಕ್ಕೂ ಅಮ್ಮನಿಗೂ ಸಣ್ಣ ಲಿಂಕ್ ಆದರೂ ಇರಬೇಕಲ್ವಾ? I am not getting that ಎಂದನು. ಅವಳು ಹೆಚ್ಚೇನು ಮಾತನಾಡಲಿಲ್ಲ. ಸರಿರಾಮ್, ಈಗ ತುಂಬ ಲೇಟ್ ಆಗಿದೆ. ನಿದ್ದೆ ಬಿಟ್ಟು ಕೆಲಸ ಮಾಡಿದರೆ ನಿಮ್ಮ ಆರೋಗ್ಯದ ಗತಿ ಏನು? ಏನೇ ಇದ್ರೂ ಬೆಳಿಗ್ಗೆ ಮಾಡಿ, ಈಗ ಬಂದು ಮಲಗಿ. ಇಲ್ಲ, ನೀವು ಹೋಗಿ, ಸ್ವಲ್ಪ ಕೆಲಸ ಇದೆ, ಮುಗಿಸಿ ಬರುತ್ತೇನೆ ಅವನೆಂದಾಗ ಅವನನ್ನೇ ಮುನಿಸಿನಲ್ಲಿ ದಿಟ್ಟಿಸಿದಳು. ರಾಮ್, ನಿಮಗೆ ಹೇಗೆ ನನ್ನ ಆರೋಗ್ಯದ ಬಗ್ಗೆ ಕಾಳಜಿಯೋ ಹಾಗೆ ನನಗೂ ನಿಮ್ಮ ಆರೋಗ್ಯದ ಬಗ್ಗೆ ಚಿಂತೆ ಇದೆ. ದಿನವೆಲ್ಲ ಇದೇ ಕೆಲಸ ಮಾಡ್ತೀರಾ, ನಾನು ಅಡ್ಡ ಬರ್ತೀನಾ? ಇಲ್ಲ ತಾನೇ, ಈಗ ಮಲಗುವ ಹೊತ್ತು, ಸುಮ್ಮನೆ ಬನ್ನಿ ಎಂದಳು ಕಾಳಜಿಯಲ್ಲಿ. ಅವನು ತಾನು ಕಲೆಕ್ಟ್ ಮಾಡಿದ ಎಲ್ಲ ಡೀಟೇಲ್ಸ್ ಜೋಪಾನವಾಗಿ ತೆಗೆದಿಟ್ಟು ಅವಳೊಂದಿಗೆ ನಡೆದ. ಈ ಬಾರಿ ಅವನೆದೆಯ ಮೇಲೆ ತಲೆಯಿಟ್ಟು ಮಲಗಿದಳು ಕ್ಷಿತಿಜ. ಅವನು ಪ್ರತಿರೋಧಿಸಲಿಲ್ಲ. ಅದೇಕೋ ತಾವು ದೂರ ಆಗುವ ದಿನಗಳು ಹತ್ತಿರ ಬರುತ್ತಿವೆಯೇನೋ ಎನಿಸಿತು ಕ್ಷಿತಿಜಳಿಗೆ. ಅಂದು ರಿಷಿ ಬರುವ ಮೊದಲೇ ಲಾಯರ್ ಆಫೀಸ್ ಬಳಿ ಅವನಿಗಾಗಿ ಕಾಯುತ್ತಾ ನಿಂತಿದ್ದಳು ಕ್ಷಮಾ. ಅವರಿಬ್ಬರೂ ಮಾತು ಬಿಟ್ಟು ವಾರದ ಮೇಲಾಗಿತ್ತು. ಯಾರೊಬ್ಬರಿಗೂ ಸೋಲಲು ಇಷ್ಟವಿರಲಿಲ್ಲ. ಕೊನೆಗೆ ಕ್ಷಮಳೆ ಸೋತು ಅವನಿಗೆ ಕರೆ ಮಾಡಿ ಮಾತನಾಡಲು ಪ್ರಯತ್ನಿಸಿದಳು. ಆದರೆ ಅಮ್ಮನನ್ನು ಹೊರತರುವುದು ಹೇಗೆಂಬ ಯೋಚನೆಯಲ್ಲಿ ಕಳೆದು ಹೋಗಿದ್ದ ರಿಷಿ ತನ್ನ ಕೆಲಸದಲ್ಲಿ ವ್ಯಸ್ತನಾಗಿದ್ದ. ಅವಳೊಂದಿಗೆ ಮಾತನಾಡಲು ಸಾಧ್ಯವಾಗಿರಲಿಲ್ಲ. ತಾನು ಅಷ್ಟೆಲ್ಲ ಕರೆ ಮಾಡಿ ಮಾತನಾಡಲು ಯತ್ನಿಸಿದರೂ ತನ್ನ ನಿರ್ಲಕ್ಷಿಸುತ್ತಿದ್ದಾನೆ ಎಂದು ಸಿಟ್ಟು ಬಂದು ಬಿಟ್ಟಿತ್ತು ಹುಡುಗಿಗೆ. ಅವನು ಬೈಕ್ ಪಾರ್ಕ್ ಮಾಡಿ ಬಂದಾಗ ಕೈಕಟ್ಟಿ ಅವನಿಗೋಸ್ಕರ ಕಾಯುತ್ತಿದ್ದ ಕ್ಷಮಾ ಕಣ್ಣಿಗೆ ಬಿದ್ದಳು. ಆದರೂ ಮಾತನಾಡದೆ ಮುಂದೆ ನಡೆಯುತ್ತಿದ್ದುದನ್ನು ಅವಳೇ ತಡೆದಳು. ಹಲೋ ಮಿಸ್ಟರ್ ರಿಷಿ ಅವರೇ, ನಾನು ಮಾತಾಡೋಕ್ಕೆ ಬಂದಿರೋದು ನಿಮ್ಮ ಜೊತೆಗೆ ಎಂದಳು. ನಿಂತು ಅವಳತ್ತ ತಿರುಗಿದವ, ಹೇಳಿ ಏನು ವಿಷಯ? ಯಾರ ಮೇಲಾದರೂ ಕೇಸ್ ಹಾಕಬೇಕಿತ್ತಾ? ಆದರೆ ನಾನೀಗ ಯಾವ ಕೇಸ್ ಕೂಡ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿಲ್ಲ. ಬೇರೆ ಕೇಸ್ನಲ್ಲಿ ವರ್ಕ್ ಮಾಡ್ತಿದ್ದೀನಿ. ನೀವು ಬೇರೆ ಲಾಯರ್ನ ನೋಡಿಕೊಳ್ಳಿ ಎಂದಿದ್ದ. ಹಾಂ, ಕೇಸ್ ಹಾಕಬೇಕಿತ್ತು. ರಿಷಿ ಅಂತ ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ಅವರ ಮೇಲೆ ನನಗೆ ತುಂಬ ಹಿಂಸೆ ಕೊಡ್ತಿದ್ದಾರೆ. ಅವರ ಮೇಲೆ ಇರುವ ಬರುವ ಕೇಸೆಲ್ಲ ಹಾಕಿ ಎಫ್ ಐ ಆರ್ ಮಾಡಿಸ್ಬೇಕಾಗಿತ್ತು. ನಿಮ್ಗೆ ಯಾರಾದರೂ ಒಳ್ಳೆ ಲಾಯರ್ ಗೊತ್ತಿದ್ರೆ ಹೇಳ್ತೀರಾ?
ನಿಟ್ಟುಸಿರು ದಬ್ಬಿದವನು, ಕ್ಷಮಾ, I am sorry, ನಾನು ತುಂಬ ಬ್ಯುಸಿ ಇದ್ದೆ, ಹಾಗಾಗಿ ನಿಮ್ಮ ಕಾಲ್ ಅಟೆಂಡ್ ಮಾಡೋಕ್ಕೆ ಆಗಿಲ್ಲ. ಅಮ್ಮ ಈಗ ಜೈಲಿನಲ್ಲಿದ್ದಾರೆ, ಅವರನ್ನು ಹೇಗಾದರೂ ಮಾಡಿ ಹೊರಗೆ ಕರ್ಕೊಂಡು ಬರಬೇಕು. ಅದೇ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ತಪ್ಪು ತಿಳಿದುಕೊಳ್ಬೇಡಿ. ನಿಮ್ಮ ಮೇಲೆ ಯಾವುದೇ ಬೇಸರ ಇಲ್ಲ ನನಗೆ ಎಂದು ನೇರ ನೇರ ಹೇಳಿದ. ಯಾರ ಮೇಲೂ ಹೆಚ್ಚಿಗೆ ಕೋಪ ಸಾಧಿಸಲು ಬರುವುದಿಲ್ಲ ಅವನಿಗೆ. ಬೇರೆಯವರನ್ನು ನಗಿಸುವುದಷ್ಟೇ ಬಲ್ಲನು. ಸರಿ ರಿಷಿ ಅವರೇ, ನಾನು ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು. ನೀವು ಈ ಕೇಸ್ ಸಕ್ಸಸ್ಫುಲ್ ಆಗಿ ಮುಗಿಸಿ ಬರೋವರೆಗೂ ಕಾಯ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ಅವಳು ಹೋದ ತಲೆ ನೋಡುತ್ತಾ ನಿಂತ ಅವನಿಗೆ ಅವಳು ಯಾವುದರ ಬಗ್ಗೆ ಮಾತನಾಡಲಿರುವಳೆಂದು ತಿಳಿಯಲಿಲ್ಲ. ಅದರ ಬಗ್ಗೆ ಯೋಚಿಸುವ ಸಮಯವೂ ಅವನಿಗಿರಲಿಲ್ಲ. ಹೇಗಾದರೂ ಕಸ್ತೂರಿ ಅವರನ್ನು ಹೊರತರುವಷ್ಟೇ ಅವನ ತಲೆಯಲ್ಲಿ ಓಡುತ್ತಿರುವುದು. ಅಲ್ಲಿಂದ ನಡೆದನು ರಿಷಿ. ಸ್ವಲ್ಪ ಹೊತ್ತಿನ ಬಳಿಕ ರಾಮ್ ಕೂಡ ಅಲ್ಲಿಗೆ ಬಂದಿದ್ದ. ರಿಷಿ, ನಾವು ಕೊಲೆಯಾದ ಆ ಹುಡುಗಿಯ ಮನೆಗೆ ಹೋಗಬೇಕು, ಅವಳ ಮನೆಯವರ ಜೊತೆ ಒಮ್ಮೆ ಮಾತಾಡಬೇಕು, ನಡಿ ಹೋಗೋಣ ಎಂದನು. ತಾನೂ ಗೆಳೆಯನ ಜೊತೆ ಹೊರಟನು ರಿಷಿ. ಮನೆ ಕೆಲಸದಲ್ಲಿ ತೊಡಗಿದ್ದ ಕ್ಷಿತಿಜಳಿಗೆ ಕರೆ ಬಂದಿತ್ತು. ಹೊರ ಹೋಗಿ ಮಾತನಾಡಿ ಬಂದಳು. ಆ ಕರೆ ಅವಳ ಮನಸ್ಸನ್ನು ಕೆಡಿಸಿತ್ತು. ಸ್ವಲ್ಪ ಹೊತ್ತಿನ ಬಳಿಕ ರಾಮ್ ಸಹ ಮನೆಗೆ ಬಂದಿದ್ದನು. ಅವನ ಆಯಾಸಗೊಂಡ ಮಗುವನ್ನು ನೋಡಿದಳು ಕ್ಷಿತಿಜ. ಒಳಗೆ ಬಂದವನೇ ಸೋಫಾದ ಮೇಲೆ ದಪ್ಪನೆ ಕುಳಿತುಕೊಂಡ. ಅವನಿಷ್ಟು ಡಿಸ್ಟರ್ಬ್ ಆಗಿರುವುದು ಹಿಂದೆಂದೂ ಕಂಡಿರಲಿಲ್ಲ ಕ್ಷಿತಿಜ. ಒಂದು ಬಗೆಯ ಬೇಸರ, ನೋವು, ಕಳವಳ ಅವನನ್ನು ಆವರಿಸಿಕೊಂಡಿದೆ. ಅವನ ಪಕ್ಕ ಬಂದು ಕುಳಿತುಕೊಂಡವಳು ಅವನ ಕೈ ಹಿಡಿದು, ಏನಾಯ್ತು ರಾಮ್, ಯಾಕಿಷ್ಟು ಡಿಸ್ಟರ್ಬ್ ಆಗಿದ್ದೀರಾ, ಏನಾದರೂ ಸಮಸ್ಯೆನಾ ಎಂದು ಕೇಳಿದಳು. ಅವನೇನೂ ಉತ್ತರಿಸಲಿಲ್ಲ. ಬದಲಿಗೆ ಅವಳ ಕೈ ಬಿಡಿಸಿಕೊಂಡು ರೂಮಿಗೆ ನಡೆದು ಬಿಟ್ಟ. ಈ ಬಾರಿ ಅವನನ್ನು ಹಿಂಬಾಲಿಸಿ ಹೋಗಲಿಲ್ಲ ಹುಡುಗಿ. ಅವನ ಅನ್ಯಮನಸ್ಕತೆಗೆ ಕಾರಣವನ್ನು ಅವಳು ಬಲ್ಲಳು. ಮುಂದೆ ಅವನ ನಿರ್ಧಾರ ಏನಾಗಿರಬಹುದು ಎಂಬ ಕುತೂಹಲ. ಇತ್ತ ರೂಮಿಗೆ ಬಂದ ರಾಮ್ ಬಾತ್ರೂಮ್ ಸೇರಿದ್ದ. ಬಿಸಿ ನೀರಿಗೆ ಮೈಯೊಡ್ಡಿ ಎಷ್ಟೋ ಹೊತ್ತು ನಿಂತಿದ್ದ. ಅದೇಕೋ ಮನಸ್ಸು ಹಗುರವಾಗಲಿಲ್ಲ. ಇಂಥ ಸ್ಥಿತಿ ಹಿಂದೆಂದೂ ಎದುರಾಗಿರಲಿಲ್ಲವಲ್ಲ. ಅವನ ಮನಸಾಕ್ಷಿಗೆ ಸವಾಲೊಡ್ಡುವಂಥ ಸ್ಥಿತಿ ಎದುರಾಗಿತ್ತು. ಅವನು ಯಾಕೆ ಮನಸ್ಸು ಕೆಡಿಸಿಕೊಂಡಿದ್ದಾನೆಂದು ಬಲ್ಲಳು ಕ್ಷಿತಿಜ. ಸ್ವಲ್ಪ ಹೊತ್ತು ಅವನ ಪಾಡಿಗೆ ಅವನನ್ನು ಬಿಟ್ಟು ಬಿಟ್ಟಳು, ಅವನ ಮನಸ್ಸು ಹಗುರವಾಗಲಿ ಎಂದು. ಗಂಟೆಗಳು ಕಳೆದರೂ ಅವನು ರೂಮಿನಿಂದಾಚೆ ಬಂದಿರಲಿಲ್ಲ. ಕೊನೆಗೆ ತಾನೇ ಕಾಫಿ ಮಾಡಿಕೊಂಡು ಅವನ ಬಳಿ ನಡೆದಳು. ಲ್ಯಾಪ್ಟಾಪ್ ಹಿಡಿದು ಯಾವುದೋ ಕೆಲಸದಲ್ಲಿ ತೊಡಗಿದ್ದ ರಾಮ್. ಅವನ ಪಕ್ಕ ಬಂದು ಕುಳಿತುಕೊಂಡಳು. ರಾಮ್, ಕಾಫಿ ಹೇಳಿದಳು. ಬೇಡ ಕ್ಷಿತಿಜ, ಯಾಕೋ ಮೂಡಿಲ್ಲ ಎಂದವನ ನೋಟ ಲ್ಯಾಪ್ಟಾಪ್ ಪರದೆಯ ಮೇಲಿತ್ತು. ರಾಮ್, ತುಂಬ ಹೊತ್ತಿನಿಂದ ಕೆಲಸ ಮಾಡ್ತಿದ್ದೀರಾ ಅನಿಸುತ್ತೆ, ತಗೊಳ್ಳಿ, ಮೈಂಡ್ ಫ್ರೆಶ್ ಆಗುತ್ತೆ ಅವಳು ಒತ್ತಾಯಿಸಿದಳು. ನಿಟ್ಟುಸಿರು ದಬ್ಬಿದವ ಲ್ಯಾಪ್ಟಾಪ್ ಮುಚ್ಚಿಟ್ಟು ಅವಳು ಕೊಟ್ಟ ಕಾಫಿಯನ್ನು ಗುಟುಕ್ಕೇರಿಸಿದ. ಮತ್ತೆ ಎಲ್ಲಿಯವರೆಗೆ ಬಂತು ರಾಮ್ ಅತ್ತೆಯ ಕೇಸ್? ಮುಂದಿನ ಹಿಯರಿಂಗ್ ಯಾವಾಗ ಇರುವುದಂತೆ? ಅವನು ಮೌನಿಯಾದ. ಎರಡು ನಿಮಿಷಗಳ ಬಳಿಕ ಕಾಫಿ ಕಪ್ ಕೆಳಗಿರಿಸಿದ. ಅವಳು ಯಾವುದೋ ಉತ್ತರ ನಿರೀಕ್ಷೆಯಲ್ಲಿದ್ದಳು. ಅವನನ್ನೇ ಬಿಟ್ಟು ಬಿಡದಂತೆ ನೋಡುತ್ತಿದ್ದಳು.
ಹಾಂ, ಮುಂದಿನ ಗುರುವಾರ ಇದೆ ಎಂದನು ತಣ್ಣಗೆ. ಆದರೆ ಅವಳು ನಿರೀಕ್ಷಿಸಿದ ಉತ್ತರ ಅದಾಗಿರಲಿಲ್ಲ. ಅವಳ ಹುಬ್ಬುಗಳು ಬೆಸೆದವು. ನೀವು ನನ್ನ ಜೊತೆ ಏನಾದರೂ ಹೇಳಬೇಕು ಅಂದುಕೊಂಡಿದ್ದೀರಾ ರಾಮ್? ಅವನಿಂದ ಬಾಯಿ ಬಿಡಿಸುವ ಸಲುವಾಗಿ ಕೇಳಿದಳು. ಆದರವನು ಅನುಮಾನದಲ್ಲಿ ಅವಳನ್ನೇ ದಿಟ್ಟಿಸಿದ. ಅಂದರೆ ನೀವು ಸ್ವಲ್ಪ ಹೊತ್ತು ಸೈಲೆಂಟ್ ಆದ್ರಿ ಅಲ್ವಾ, ಅದಕ್ಕೆ ಬೇರೇನಾದರೂ ಹೇಳುವುದಿತ್ತೇನೋ ಅಂತ ಕೇಳಿದೆ ಎಂದಳು. ಇಲ್ಲ ಕ್ಷಿತಿಜ, ಅಂಥದ್ದೇನೂ ಇಲ್ಲ ಎಂದು ಚುಟುಕಾಗಿ ಉತ್ತರಿಸಿದ. ಸರಿ, ಮುಂದೇನು ಮಾಡಬೇಕು ಅಂದುಕೊಂಡಿದ್ದೀರಾ? ಅತ್ತೆಗೆ ಬೇಲ್ ಸಿಗುತ್ತಾ ರಾಮ್ ಎಂದಳು. ಗೊತ್ತಿಲ್ಲ, ಕೋರ್ಟಿನಲ್ಲಿ ಏನಾಗುತ್ತೋ ನೋಡಬೇಕು. ಸಿಗದಿದ್ರೂ ಹೇಗಾದರೂ ಅಮ್ಮನನ್ನು ಹೊರಗೆ ತಂದೇ ತರುತ್ತೇನೆ. ಅವನ ಆ ಮಾತು ಕೇಳಿ ಅವಳ ಹುಬ್ಬುಗಳು ಗಂಟಾದವು. ಹೌದು ರಾಮ್, ಮನೆಯವರ ಪರಿಸ್ಥಿತಿಯನ್ನು ನೋಡೋಕ್ಕೆ ಆಗ್ತಿಲ್ಲ. ಆದಷ್ಟು ಬೇಗ ಅತ್ತೆಯನ್ನು ಹೊರಗೆ ತನ್ನಿ. ನಿಮಗೆ ಹೆಲ್ಪ್ ಮಾಡೋದಕ್ಕೆ ನಾನು ರೆಡಿ. ಇಬ್ಬರು ಸೇರಿ ಅತ್ತೆಯನ್ನು ಅಲ್ಲಿಂದ ಬಿಡಿಸಿ ತರೋಣ ಎನ್ನುತ್ತಾ ಅವನ ತೋಳಿಗೊರಗಿದಳು. ಅವನು ಮಾತ್ರ ಏನನ್ನೂ ಮಾತನಾಡಲಿಲ್ಲ. ಅಂದು ಮತ್ತೆ ಜೈಲಿನಲ್ಲಿ ತನ್ನಮ್ಮನನ್ನು ಕಾಣಲು ಬಂದಿದ್ದನು ರಾಮ್. ಕಳೆದ ಬಾರಿಯಷ್ಟು ಶಾಂತವಾಗಿಲ್ಲ ಅವನ ಮನಸ್ಸು. ಅಮ್ಮನ ಎದುರು ಬಂದು ನಿಂತನು. ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದನು. ಅವನ ಕಣ್ಣಲ್ಲಿ ನೋಟ ಬೆರಸದಾದರೂ ಕಸ್ತೂರಿ ಅವನ ನೋಟದ ಅರ್ಥವೂ ತಿಳಿಯಲಿಲ್ಲ. ಏನಾಯ್ತು ರಾಮ್, ನನಗೆ ಬೇಲ್ ಸಿಗುತ್ತಾ ಅಂತ ಕೇಳಿದವರ ದನಿಯಲ್ಲಿ ಸಣ್ಣ ಅಳುಕಿತ್ತು. ಬೇಲ್ ಸಿಗೋದಾಗಿರಲಿ ಅಮ್ಮ, ಇವತ್ತು ನೀವು ಪೂರ್ತಿ ಸತ್ಯವನ್ನು ನನ್ನೊಂದಿಗೆ ಹೇಳಬೇಕು. ಒಂದು ವರ್ಷದ ಹಿಂದೆ ಏನು ನಡೆಯಿತು? ಆ ಹುಡುಗಿಗೂ ನಿನಗೂ ಏನು ಸಂಬಂಧ? ಆ ಹುಡುಗಿಯ ಸಾವಿಗೂ ನಿನಗೂ ಏನು ಲಿಂಕ್? ಎಲ್ಲವೂ ನನಗೆ ಇವತ್ತು ತಿಳಿಯಬೇಕು ಎಂದ. ಮಾತಿನ ತುದಿಯಲ್ಲಿ ಅರಿತವಿತ್ತು. ಅವನ ಮಾತು ಕೇಳಿ ಗಲಿಬಿಲಿಗೊಂಡರು ಕಸ್ತೂರಿ. ಗಾಬರಿಯಾಗಿತ್ತು. ಏನು ಹೇಳ್ತಿದ್ಯಾ ರಾಮ್? ಏನು ನಿನ್ನ ಮಾತಿನ ಅರ್ಥ? ನಾನು ಅವತ್ತೇ ಹೇಳಿದೆ ಅಲ್ವಾ, ನನಗೂ ಈ ಕೊಲೆಗೂ ಯಾವ ಸಂಬಂಧವೂ ಇಲ್ಲ ಅಂತ. ಯಾರೋ ನನಗಾಗದವರು ನನ್ನನ್ನು ಈ ಕೇಸಿನಲ್ಲಿ ಸಿಕ್ಕಿಸಿದ್ದಾರೆ ಅಷ್ಟೇ. ಆ ಹುಡುಗಿಗೂ ನನಗೂ ಯಾವ ಸಂಬಂಧವೂ ಇಲ್ಲ ಎಂದರು. ಅವರ ಮಾತು ಕೇಳಿ ಕಿರಿಕಿರಿಯಿಂದ ಹಣೆ ತೀಡಿಕೊಂಡನು ರಾಮ್. ಅವ್ರು ಹೇಳುತ್ತಿರೋದು ಸುಳ್ಳು ಎಂದು ಸ್ಪಷ್ಟವಾಗಿ ಅರ್ಥವಾಗಿದೆ ಅವನಿಗೆ. ಅಮ್ಮ, ಲಾಯರ್ ಜೊತೆ ಹಾಗೂ ಡಾಕ್ಟರ್ ಜೊತೆ ಯಾವತ್ತೂ ಸುಳ್ಳು ಹೇಳಬಾರ್ದು ಅಂತಾರೆ. ನನಗೆ ಈಗಾಗಲೇ ಎಲ್ಲ ಸತ್ಯವೂ ಗೊತ್ತಾಗಿದೆ. ನಿನ್ನೆ ಆ ಹುಡುಗಿಯ ಮನೆಗೆ ಹೋಗಿದ್ದೆ, ವಿಚಾರಿಸಿದ್ದೆ. ಈ ಕೇಸಿಗೆ ಸಂಬಂಧಿಸಿದಂತೆ ಸಿಕ್ಕಿರುವ ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿದೆ. ನನಗೆ ಸತ್ಯವನ್ನು ಗೊತ್ತು ಮಾಡಿಕೊಳ್ಳುವುದಕ್ಕೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ನನ್ನ ಬಗ್ಗೆ ನಿಮಗೂ ಚೆನ್ನಾಗಿ ಗೊತ್ತು. ಈಗ ನಿಮ್ಮ ಹತ್ತಿರ ಕೇಳುತ್ತಿರುವ ಕಾರಣ ಮತ್ತೊಮ್ಮೆ ಖಾತ್ರಿಪಡಿಸಿಕೊಳ್ಳುವುದಕ್ಕೆ. ನೀವೀಗ ಬಾಯಿ ಬಿಡದೆ ಹೋದರೆ ನಾನು ಈ ಕೇಸನ್ನು ಕೈ ಬಿಡಬೇಕಾಗ್ತದೆ ಎಂದನು. ಅವರ ಮುಖ ಬೆವರೊಡೆಯಿತು. ಈಗ ತಪ್ಪೊಪ್ಪಿಕೊಳ್ಳದೆ ವಿಧಿಯಿಲ್ಲ. ಇಲ್ಲವಾದರೆ ಅವನು ಈ ಕೇಸ್ ಕೈ ಬಿಡ್ತಾನೆ. ಅವರು ಹೊರಬರುವ ಎಲ್ಲ ಮಾರ್ಗಗಳು ಮುಚ್ಚಿ ಹೋಗುತ್ತವೆ. ಒಮ್ಮೆ ನಿಟ್ಟುಸಿರು ಹೊರದಬ್ಬಿದವರು, ಹೌದು, ಆ ಹುಡುಗಿಯನ್ನು ಕೊಲೆ ಮಾಡಿಸಿದ್ದು ನಾನೇ ಎಂದರು. ಅವನ ನೋಟ ತೀಕ್ಷ್ಣವಾಗಿತ್ತು. ಮುಷ್ಟಿ ಬಿಗಿಯಿತು. ಅವರ ಮಾತು ಮುಂದುವರಿಸಿದರು. ಕಳೆದ ವರ್ಷ ಎಲೆಕ್ಷನ್ನಲ್ಲಿ ನನ್ನ ವಿರೋಧವಾಗಿ ನಿಂತಿದ್ದ ವಿರೂಪಾಕ್ಷ ಎನ್ನುವವ ಜನರನ್ನು ಸೆಳೆಯುವ ಸಲುವಾಗಿ ದೇವಸ್ಥಾನಗಳಲ್ಲಿ, ಆಶ್ರಮಗಳಲ್ಲಿ ಅನ್ನದಾನ ಮಾಡಿಸ್ತಿದ್ದ. ನಾನು ಹೇಗಾದರೂ ಎಲೆಕ್ಷನ್ನಲ್ಲಿ ಗೆಲ್ಲಲೇಬೇಕಾಗಿತ್ತು. ಅದಕ್ಕೆ ಅವನು ಊಟ ಹಂಚುತ್ತಿದ್ದ ಕಡೆ ನನ್ನ ಕಡೆಯವನೊಬ್ಬನನ್ನು ಕಳುಹಿಸಿ ಹೇಗಾದರೂ ಆ ಊಟಕ್ಕೆ ಬೇದಿ ಮಾತ್ರೆ, ಹೊಟ್ಟೆ ನೋವಿನ ಮಾತ್ರೆಗಳನ್ನು ಹಾಕಲು ಹೇಳಿದ್ದೆ. ಅವನ ಜೊತೆ ಮಾತನಾಡುವಾಗ ಅದೇ ಸಮಯಕ್ಕೆ ಮನೆಗೆ ಬಂದ ಆ ಹುಡುಗಿ ನನ್ನ ಮಾತುಗಳನ್ನು ಕೇಳಿಸಿಕೊಂಡಿದ್ದಳು. ಅವರ ಏರಿಯಾದಲ್ಲಿ ನೀರಿನ ಸಮಸ್ಯೆಯಾಗಿದೆ, ಅದನ್ನು ಸರಿಪಡಿಸಿಕೊಡಿ ಅಂತ ಕೇಳಲು ಬಂದಿದ್ದಳು. ನನ್ನ ಮಾತುಗಳು ಅವಳ ಕಿವಿಗೆ ಬಿದ್ದು ಬಿಟ್ಟಿತ್ತು. ಈ ವಿಷಯ ಹೊರಗೆ ಹರಡಿದರೆ ನನ್ನ ರಾಜಕೀಯದ ಬದುಕಿಗೆ ಕೊಳ್ಳಿ ಬಿದ್ದಂತೆ ಅರ್ಥ. ಅದಕ್ಕೆ ಅವಳು ಅಲ್ಲಿಂದ ಓಡಿ ಹೋಗುತ್ತಿದ್ದಂತೆ ನನ್ನ ಕಡೆಯವರಿಗೆ ಫೋನ್ ಮಾಡಿ ಅವಳನ್ನು ಮುಗಿಸಿಬಿಡಲು ಹೇಳಿದೆ. ಅವರು ನಾನು ಹೇಳಿದ ಹಾಗೆ ಅವಳನ್ನು ಕಿಡ್ನ್ಯಾಪ್ ಮಾಡಿ ಒಂದು ತೋಟದ ಬಾವಿಯೊಳಗೆ ತಳ್ಳಿ ಸಾಯಿಸಿಬಿಟ್ಟರು. ಕಡೆಯದಾಗಿ ಅವಳ ಫೋನ್ನಿಂದ ಅವಳಮ್ಮನಿಗೆ ನನಗೆ ಬದುಕಲು ಇಷ್ಟವಿಲ್ಲ, ನಾನು ಸುಸೈಡ್ ಮಾಡಿಕೊಳ್ಳುತ್ತಿದ್ದೇನೆ ಎನ್ನುವ ಹಾಗೆ ಮೆಸೇಜ್ ಕಳಿಸಲು ಹೇಳಿದೆ. ಹೇಗೋ ಆ ಹುಡುಗಿ ಹತ್ತಿರ ಇದ್ದದ್ದು ಕೀಪ್ಯಾಡ್ ಫೋನ್. ಹಾಗಾಗಿ ನಮ್ಮ ಕೆಲಸ ಸುಲಭವಾಯಿತು. ಹಾಗೆ ಪೊಲೀಸ್ನವರಿಗೂ ದುಡ್ಡು ಕೊಟ್ಟು ಅದು ಸುಸೈಡ್ ಕೇಸ್ ಎನ್ನುವ ಹಾಗೆ ಬಿಂಬಿಸಿ ಕೇಸ್ ಕ್ಲೋಸ್ ಮಾಡಿಸಿದ್ದೆ. ಆದರೆ ಇವನ್ಯಾರೋ ಹೊಸ ಪೊಲೀಸ್ ಮತ್ತೆ ಕೇಸ್ ರೀಓಪನ್ ಮಾಡಿದ್ದಾನೆ ಎಂದೆಲ್ಲವನ್ನು ಅವನೊಂದಿಗೆ ವಿವರಿಸಿದರು ಕಸ್ತೂರಿ. ಎರಡು ನಿಮಿಷ ಮೌನವಾಗಿ ನಿಂತು ಬಿಟ್ಟ ರಾಮ್. ಉಸಿರು ಗಂಟಲಿನಲ್ಲಿಯೇ ಸಿಲುಕಿಕೊಂಡಂತಾಯಿತು. ರಾಮ್ ಪ್ಲೀಸ್, ಇದೊಂದೇ ಸಾರಿ ನನ್ನನ್ನು ಕಾಪಾಡು ರಾಮ್, ನಿನ್ನ ಕೈ ಮುಗಿಯುತ್ತೇನೆ, ಮತ್ತೆ ಯಾವತ್ತೂ ಇಂಥ ಕೆಲಸಕ್ಕೆ ಕೈ ಹಾಕುವುದಿಲ್ಲ, ದಯವಿಟ್ಟು ನನ್ನನ್ನು ಬಿಡಿಸು ಎಂದು ಅಳುತ್ತಾ ಬೇಡಿಕೊಂಡರು. ಅವನಿಗೆ ಏನು ಮಾಡಬೇಕು ಎಂಬುದೇ ತೋಚದಾಗಿತ್ತು. ಅವನು ಮೌನವಾಗಿ ನಿಂತಿದ್ದನ್ನು ಕಂಡು ಹೆದರಿದ ಕಸ್ತೂರಿ, ರಾಮ್ ಏನು ಯೋಚಿಸ್ತಿದ್ಯಾ? ಎಷ್ಟೋ ಅಪರಾಧಿಗಳನ್ನು ನೀನು ಬಿಡಿಸಿದ್ಯಾ, ಆದರೆ ನಾನು ನಿನ್ನ ಹೆತ್ತ ತಾಯಿ, ನನಗೆ ಒಂದು ಅವಕಾಶ ಕೊಡುವುದಿಲ್ವಾ ರಾಮ್? ಇದೊಂದು ಸಲ ಕ್ಷಮಿಸು ನನ್ನನ್ನು ಎಂದರು. ಏನೂ ತಡ ಮಾಡದೆ ಅಲ್ಲಿಂದ ಹೊರಡಲು ಮುಂದಾದ. ರಾಮ್, ನನ್ನನ್ನು ಬಿಡಿಸ್ತೀಯ ತಾನೇ ಮತ್ತೆ ಅಳುತ್ತಾ ಕರೆದರು. ನಿಮ್ಮ ಮಗನಾಗಿ ಹುಟ್ಟಿದ ಪಾಪಕ್ಕೆ ಅದನ್ನು ಮಾಡಲೇಬೇಕಲ್ವಾ ಎಂದವ ಅಲ್ಲಿಂದ ಹೊರಟು ಹೋದ. ಅವರಿಗೆ ಮಗನೆದುರು ಕೀಳಾದನೆಲ್ಲ ಎಂಬ ನೋವಿಗಿಂತ ಅವನು ತನ್ನನ್ನು ಬಿಡಿಸಲು ಒಪ್ಪಿಕೊಂಡನಲ್ಲ ಎಂಬ ಸಂತೋಷವೇ ಹೆಚ್ಚಿತ್ತು. ಅಂದು ಕಸ್ತೂರಿ ಅವರ ಕೇಸಿನ ಬಗ್ಗೆ ವಿಚಾರಣೆ ನಡೆಯುವ ದಿನ. ವಾದ ಮಂಡನೆಗೆ ಬೇಕಾದ ಎಲ್ಲ ಸಾಕ್ಷ್ಯಾಧಾರಗಳನ್ನು ತಯಾರಿಸಿಕೊಂಡಿದ್ದ ರಾಮ್ ಬೆಳಿಗ್ಗೆ ರೆಡಿಯಾಗಿ ತಿಂಡಿಗೆ ಕುಳಿತಾಗ ಅವನಿಗೆ ದೋಸೆ ಬಡಿಸುತ್ತಾ, ರಾಮ್ ಇವತ್ತು ಹಿಯರಿಂಗ್ ಇದೆ ಅಲ್ವಾ, ನನಗೆ ಯಾಕೋ ಕಳವಳವಾಗ್ತಿದೆ, ನಾನು ಕೋರ್ಟಿಗೆ ಬರಲಾ ಎಂದು ಕೇಳಿದಳು ಕ್ಷಿತಿಜ. ಬೇಡ ಕ್ಷಿತಿಜ, ನೀವು ಮನೇಲಿರಿ, ಡ್ಯಾಡ್ ಹಾಗೂ ತನುಗೆ ಸ್ವಲ್ಪ ಸಮಾಧಾನ ತುಂಬಿ ಎಂದಿದ್ದ. ಪ್ಲೀಸ್ ರಾಮ್, ಮನೆಯಲ್ಲಿದ್ದರೂ ನನಗೆ ನೆಮ್ಮದಿ ಇರುವುದಿಲ್ಲ, ಕೋರ್ಟಿನಲ್ಲಿ ಏನಾಯ್ತೋ ಏನೋ ಎಂಬ ಯೋಚನೆ ಕಾಡುತ್ತದೆ, ನಾನೂ ಬರ್ತೀನಿ ಎಂದು ವಿನಂತಿಸಿಕೊಂಡಳು. ಮತ್ತೆ ಇಲ್ಲ ಎನ್ನಲಾಗಲಿಲ್ಲ ರಾಮ್ಗೆ. ಸರಿ ಎಂದಷ್ಟೇ ನುಡಿದು ಸುಮ್ಮನಾದ.
ಇಬ್ಬರು ಒಂದೇ ಕಾರಿನಲ್ಲಿ ಹೊರಟರು. ಅವರು ಕೋರ್ಟಿನ ಅಂಗಳ ತಲುಪುವಷ್ಟರಲ್ಲಿ ರಿಷಿ ಅವರಿಗಾಗಿ ಕಾಯುತ್ತಿದ್ದನು. ಅವನೊಂದಿಗೆ ಸತ್ಯವನ್ನು ಹೇಳಿಲ್ಲ ರಾಮ್. ತನ್ನಮ್ಮ ಈಗಲೂ ನಿರಪರಾಧಿಯೇ ಎಂದುಕೊಂಡಿದ್ದಾನೆ ರಿಷಿ. ಅಂದು ಆ ಹುಡುಗಿಯ ಮನೆಗೆ ಭೇಟಿ ಕೊಟ್ಟಿದ್ದಾಗ ಅವನನ್ನು ಹೊರಗೆಯೇ ನಿಲ್ಲಲು ಹೇಳಿ ತಾನು ಆಕೆಯ ತಾಯಿಯ ಬಳಿ ಎಲ್ಲವನ್ನು ವಿಚಾರಿಸಿದ್ದ. ಹಾಗಾಗಿ ಈ ಬಗ್ಗೆ ತಿಳಿದಿಲ್ಲ ರಿಷಿಗೆ. ರಾಮ್, ಎಲ್ಲ ಎವಿಡೆನ್ಸ್ ರೆಡಿ ಇದೆ ತಾನೆ? ಈಗಲೇ ಎಲ್ಲವನ್ನು ಒಮ್ಮೆ ಚೆಕ್ ಮಾಡ್ಕೊ, ಕೋರ್ಟಿನ ಒಳಗೆ ಹೋಗುವ ಮುನ್ನ ಹೇಳಿದ ರಿಷಿ. ನೋ ನೀಡ್ ರಿಷಿ, ಎಲ್ಲವನ್ನು ಆಲ್ರೆಡಿ ಚೆಕ್ ಮಾಡಿದ್ದೇನೆ ಎಂದನು ರಾಮ್. ಇಬ್ಬರನ್ನು ಒಮ್ಮೆ ನೋಟ ಬದಲಾಯಿಸಿ ನೋಡಿದಳು ಕ್ಷಿತಿಜ. ಇಂದು ತಾರಕ್ ರಾಮ್ ವಾದ ಮಾಡುವ ಹಿಯರಿಂಗ್, ಅದು ಅವನ ಅಮ್ಮನ ಪರವಾಗಿ. ಹಾಗಾಗಿ ಎಲ್ಲರಿಗೂ ಹೆಚ್ಚಿನ ಕುತೂಹಲ ಹಾಗೂ ಕಾತುರ. ಮೂವರು ಕೋರ್ಟಿನೊಳಗೆ ನಡೆದರು. ಆಗ ಎದುರಾದ ಶಿವಪ್ರಸಾದ್ ಜೋಶಿ. ಅವನನ್ನು ಕಂಡು ವ್ಯಂಗ್ಯ ನಗು ಬೀರಿದ್ದನು. ಆದರೆ ರಾಮ್ ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳುವವನಲ್ಲ. ವಿಚಾರಣೆ ಆರಂಭವಾಯಿತು. ಎಲ್ಲರ ಕಿವಿಗಳು ಚುರುಕಾದವು. ಕೈ ಕೈಕಟ್ಟಿ ಆಡಿಯನ್ಸ್ ನಡುವೆ ಕುಳಿತಿದ್ದ ಕ್ಷಿತಿಜ ಎಲ್ಲವನ್ನೂ ಗಮನಿಸತೊಡಗಿದಳು. Your honour, ಕಟಕಟೆಯಲ್ಲಿ ನಿಂತಿರುವ ಇವರ ಹೆಸರು ಕಸ್ತೂರಿ ಚಕ್ರವರ್ತಿ. ಇವರು ಒಂದು ವರ್ಷದ ಹಿಂದೆ ಸೌಜನ್ಯ ಎನ್ನುವ ಹುಡುಗಿಯನ್ನು ಕೊಲೆ ಮಾಡಿಸಿ ಅದು ಸುಸೈಡ್ ಎನ್ನುವಂತೆ ಬಿಂಬಿಸಿ ಮುಚ್ಚಿ ಹಾಕಿದ್ದಾರೆ. ಆದರೆ ಇತ್ತೀಚೆಗೆ ಸಿಕ್ಕಿರುವಷ್ಟು ಒಂದಷ್ಟು ಸಾಕ್ಷ್ಯಾಧಾರಗಳನ್ನು ಮುಂದಿಟ್ಟುಕೊಂಡು ಈ ಕೇಸ್ ರೀಓಪನ್ ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಈ ಮೆಸೇಜ್ ಸ್ಕ್ರೀನ್ಶಾಟ್ಸ್ ಎಂದು ಸಾಕ್ಷಿಗಳನ್ನು ನ್ಯಾಯಾಧೀಶರಿಗೆ ಒಪ್ಪಿಸಿದ ಶಿವಪ್ರಸಾದ್. ಅದೆಲ್ಲವನ್ನು ನೋಡುತ್ತಾ ಸುಮ್ಮನೆ ಕುಳಿತಿದ್ದನು ರಾಮ್. ತನ್ನ ಸರದಿ ಬರುವವರೆಗೂ ಮಾತನಾಡುವುದಿಲ್ಲ ಅವನು. ಅದರಲ್ಲಿ ನೀವೇ ನೋಡ್ಬೋದು your honour, ಆ ನಂಬರ್ ಬೇರೆ ಯಾರದೂ ಅಲ್ಲ, ಇಲ್ಲಿ ನಿಂತಿರುವ ಕಾರ್ಪೊರೇಟರ್ ಕಸ್ತೂರಿ ಅವರದು. ನರಸಿಂಹ ಎಂಬ ವ್ಯಕ್ತಿಗೆ ಮೆಸೇಜ್ ಕಳಿಸಿದ್ದಾರೆ. ಆ ಹುಡುಗಿ ಕತೆ ಏನಾಯಿತು, ಎಲ್ಲ ಮುಗೀತಾ ಅಂತ ಕಳಿಸಿದ್ದಾರೆ. ಅದಕ್ಕೆ ಆ ವ್ಯಕ್ತಿ ಹೌದು ಮೇಡಮ್, ಏನೋ ಡೌಟ್ ಬರದಾಗಿ ಮುಗಿಸಿದ್ದೇವೆ ಅಂತ ರಿಪ್ಲೈ ಮಾಡಿದ್ದಾನೆ. ಇವರನ್ನು ಅರೆಸ್ಟ್ ಮಾಡಿದಾಗಿನಿಂದ ಆ ನರಸಿಂಹ ಎನ್ನುವ ವ್ಯಕ್ತಿ ಕಾಣೆಯಾಗಿದ್ದಾನೆ. ತಾನು ಸಿಕ್ಕಿಕೊಳ್ಳುವ ಭಯಕ್ಕೆ ಎಲ್ಲೋ ಓಡಿ ಹೋಗಿದ್ದಾನೆ. ಇದಿಷ್ಟು ಸಾಕಲ್ಲ your honour, ಇವರೇ ಆ ಹುಡುಗಿಯನ್ನು ಕೊಲೆ ಮಾಡಿಸಿದ್ದಾರೆ ಎಂದು ತಿಳಿಯಲು. ಅಷ್ಟೇ ಅಲ್ಲ, ಕೊಲೆಯಾದ ದಿನ ಆ ಹುಡುಗಿ ಇವರ ಮನೆಗೆ ಹೋಗಿದ್ದಾಳೆ ಎಂಬುದಕ್ಕೆ ಇಲ್ಲಿದೆ ಸಾಕ್ಷಿ, ಇವರ ಮನೆಯಲ್ಲಿ ಸಿಸಿಟಿವಿ ಫುಟೇಜ್ ಎಂದು ಆ ಸಾಕ್ಷಿಯನ್ನು ನ್ಯಾಯಾಧೀಶರಿಗೆ ಒಪ್ಪಿಸಿದ. ಮನೆಯ ಹೊರಗೆ ಹಾಕಲಾದ ಸಿಸಿಟಿವಿಯಿಂದ ಹುಡುಗಿ ಒಳ ಬರುವುದು ಮತ್ತು ಹೊರಗೆ ಓಡಿ ಹೋಗಿದ್ದೆಲ್ಲವೂ ರೆಕಾರ್ಡ್ ಆಗಿತ್ತು. ಆಗ ರಾಮ್ನ ಮನಸ್ಸಲ್ಲಿ ಓಡಿದ ಪ್ರಶ್ನೆ, ನಮ್ಮ ಮನೆಯ ಸಿಸಿಟಿವಿ ಫುಟೇಜ್ ಅವರ ಕೈಗೆ ಸಿಕ್ಕಿದಾದರೂ ಹೇಗೆ ಎಂದು. ಅದನ್ನೆಲ್ಲ ಪರಿಶೀಲಿಸಿದ ಜಡ್ಜ್ ರಾಮ್ ಕಡೆ ತಿರುಗಿ ಎನಿ ಡಿಫೆನ್ಸ್ ಎಂದರು. ಆಗ ಕನ್ನಡಕ ಸರಿ ಮಾಡಿಕೊಳ್ಳುತ್ತಾ ಎದ್ದು ನಿಂತನು Ram. Your honour, advocate Shivaprasad ಅವರು ಒದಗಿಸ್ತಿರುವ ಸಾಕ್ಷಿಗಳ ನೋಡಿಯೇ ನನಗೆ ನಗು ಬರುತ್ತಿದೆ. ಕೇವಲ ಒಂದು ಮೆಸೇಜ್ನಿಂದ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಿದ್ದಾರೆ ಅಂತ ನಿರ್ಧರಿಸಲು ಸಾಧ್ಯನಾ? ಆ ಮೆಸೇಜ್ ನೀವೇ ಇನ್ನೊಮ್ಮೆ ನೋಡಿ, ನನ್ನ ಕ್ಲೈಂಟ್ ಕಸ್ತೂರಿ ಅವರು ಏನು ಕಳಿಸಿದ್ದಾರೆ ಅಂತ ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ.
ಆ ಹುಡುಗಿ ಕತೆ ಏನಾಯಿತು, ಎಲ್ಲ ಮುಗೀತಾ ಅಂತ ಅಷ್ಟೇ ಇರೋದಿಲ್ಲಿ. ಕೊಲೆ ಎನ್ನುವ ಪದನೇ ಬಂದಿಲ್ಲ. ಆ ವ್ಯಕ್ತಿಯ ಮೆಸೇಜ್ ಕೂಡ ಗಮನಿಸಿ, ಅಲ್ಲಿಯೂ ಕೊಲೆ ಎನ್ನುವ ಪದ ಮೆನ್ಷನ್ ಆಗಿಯೇ ಇಲ್ಲ. ಹೀಗೆಲ್ಲ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತ ನಿಮಗೂ ಗೊತ್ತು. ಮೊಬೈಲ್ ಹ್ಯಾಕ್ ಮಾಡಿ ಈ ರೀತಿಯ ಮೆಸೇಜ್ಗಳನ್ನು ಸೃಷ್ಟಿಸಲೂಬಹುದು. ಬಟ್ ಈ ಮೆಸೇಜ್ ಕಸ್ತೂರಿ ಅವರು ಕಳಿಸಿರುವುದು ಸತ್ಯನೇ ಏನು ಅಂತ ಅವರ ಬಳಿಯೇ ಕೇಳಿ ಬಿಡೋಣ ಎನ್ನುತ್ತಾ ತನ್ನಮ್ಮನತ್ತ ತಿರುಗಿದ. ಅವರು ಕೋರ್ಟಿನಲ್ಲಿ ಏನೆಲ್ಲ ಹೇಳಬೇಕೆಂದು ಹಿಂದಿನ ದಿನವೇ ಅವರಿಗೆ ತಿಳಿಸಿದ್ದಾನೆ. ನೀವೇ ಹೇಳಿ ಮಿಸೆಸ್ ಕಸ್ತೂರಿ, ಏನಿದೆಲ್ಲ? ಆ ಮೆಸೇಜ್ ಹಿಂದಿರುವ ಅಸಲಿಯತ್ತು ಏನು? ನೀವು ಆ ಮೆಸೇಜ್ ಮಾಡಿದ್ದು ಸತ್ಯನಾ ಎಂದನು. ಹೌದು, ನಾನು ಆ ಮೆಸೇಜ್ ಕಳಿಸಿದ್ದು ಸತ್ಯ. ಆದರೆ ಅದು ಕೊಲೆಗೆ ಸಂಬಂಧಿಸಿದಲ್ಲ. ನನಗೆ ನನ್ನ ಜನರ ಮೇಲೆ ತುಂಬ ಪ್ರೀತಿ ಇದೆ. ಎಲೆಕ್ಷನ್ ಗೆದ್ದು ಜನರಿಗೆ ಒಂದಷ್ಟು ಒಳ್ಳೆಯದನ್ನು ಮಾಡುವ ಮನಸ್ಸಿತ್ತು. ಹೀಗಿರುವಾಗ ನಮ್ಮದೇ ಏರಿಯಾದಲ್ಲಿ ಒಂದು ಮಹಿಳೆ ಅವರ ಮಗಳಿಗೆ ಹಾರ್ಟ್ ಆಪರೇಷನ್ ಮಾಡಿಸಲು ದುಡ್ಡು ಇಲ್ಲದೆ ಕಷ್ಟಪಡುತ್ತಿದ್ದಾಳೆ ಎನ್ನುವ ವಿಚಾರ ಗೊತ್ತಾಯಿತು. ನಾನು ನೇರವಾಗಿ ಹೋಗಿ ಸಹಾಯ ಮಾಡಿದರೆ ವೋಟ್ ಗಿಟ್ಟಿಸಿಕೊಳ್ಳಲು ಗಿಮಿಕ್ ಮಾಡ್ತಿದ್ದಾರೆ ಎಂದುಕೊಳ್ತಾರೆ. ಅದಕ್ಕೆ ನರಸಿಂಹ ಎನ್ನುವ ನನ್ನ ಸಹಾಯಕನೊಬ್ಬನ ಬಳಿ ದುಡ್ಡು ಕೊಟ್ಟು ಆಸ್ಪತ್ರೆಗೆ ಕಟ್ಟಿಸಿ ಅದೇ ಆಸ್ಪತ್ರೆಯಲ್ಲಿ ಉಚಿತವಾಗಿ ಚಿಕಿತ್ಸೆ ಕೊಡುತ್ತಿದ್ದಾರೆ ಎನ್ನುವ ಸುಳ್ಳು ಸುದ್ದಿ ಆಕೆಗೆ ತಿಳಿಯುವಂತೆ ಆಪರೇಷನ್ ಮಾಡಿಸಲು ಯೋಚಿಸಿದೆ. ನರಸಿಂಹ ನಾನು ಹೇಳಿದ ಹಾಗೆ ಮಾಡಿದ. ಡಾಕ್ಟರ್ ಬಳಿ ಮಾತಾಡಿ ಹಣ ಕಟ್ಟಿದ್ದ. ಡಾಕ್ಟರ್ ಕೂಡ ಅದೇ ರೀತಿಯಲ್ಲಿ ಸುಳ್ಳು ಹೇಳಿ ಆಕೆಯ ಮಗಳಿಗೆ ಆಪರೇಷನ್ ಮಾಡಿದರು. ಅದೇ ವಿಚಾರವಾಗಿ ಮೆಸೇಜ್ ಮಾಡುತ್ತಾ ಆ ಹುಡುಗಿ ಕತೆ ಏನಾಯಿತು, ಎಲ್ಲ ಮುಗೀತಾ ಅಂತ ಕಳಿಸಿದ್ದೇನೆ. ಅವನದಕ್ಕೆ ರಿಪ್ಲೈ ಮಾಡಿದ್ದಾನೆ ಅಷ್ಟೇ ಎಂದಿದ್ದರು. ಈ ಸಂದೇಶಕ್ಕೆ ತಕ್ಕಂತೆ ಮತ್ತೊಂದು ಪರಿಸ್ಥಿತಿಯನ್ನೇ ಸೃಷ್ಟಿಸಿಬಿಟ್ಟಿದ್ದ ರಾಮ್. ಅಷ್ಟಲ್ಲದೆ ಹೆಸರಾಂತ ಕ್ರಿಮಿನಲ್ ಲಾಯರ್ ಆಗಿದ್ದಾನಲ್ಲವಾ? Your honour, ನಿಮ್ಮ ಅನುಮತಿ ಇದ್ದರೆ ಕಸ್ತೂರಿ ಅವರು ಸಹಾಯ ಮಾಡಿರುವ ಆ ಮಹಿಳೆಯನ್ನು ಕಟಕಟೆಗೆ ಕರೆಯಲು ವಿನಂತಿಸಿಕೊಳ್ಳುತ್ತೇನೆ ಎಂದನು. ಪ್ರೊಸೀಡ್. ಆ ಮಹಿಳೆ ಕಟಕಟೆಯಲ್ಲಿ ಬಂದು ನಿಂತಳು. ನಿಮ್ಮ ಹೆಸರು ಕೇಳಿದ. ನಳಿನಿ ಅಂತ. ನಿಮ್ಮ ಮಗಳಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿದ್ದು ನಿಜಾನಾ? ಫ್ರೀಯಾಗಿ ಅವಳು ಆಪರೇಷನ್ ಆಗಿದ್ದು ಇದೆಲ್ಲ ನಿಜಾನಾ? ಹೌದು ಸರ್, ನನ್ನ ಮಗಳಿಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು. ಆದರೆ ಚಿಕಿತ್ಸೆ ಕೊಡೋಕ್ಕೆ ನನ್ನ ಹತ್ತಿರ ಹಣವೇ ಇರಲಿಲ್ಲ. ಆಗ ನರಸಿಂಹ ಎನ್ನುವ ವ್ಯಕ್ತಿ ಬಂದು ಒಂದು ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಆಪರೇಷನ್ ಮಾಡ್ತಿದ್ದಾರೆ ಅಂತ ಹೇಳಿದ. ಅದೇ ಆಸ್ಪತ್ರೆಯಲ್ಲಿ ನನ್ನ ಮಗಳಿಗೆ ಡಾಕ್ಟರ್ ಆಪರೇಷನ್ ಮಾಡಿದ್ರು. ಅವಳೀಗ ಹುಷಾರಾಗಿದ್ದಾಳೆ ಎಂದಳು. ನೀವೇನು ಹೊರಡ್ಬೋದು ಎಂದವ. ಆಕೆಯ ಮಗಳಿಗೆ ಹಾರ್ಟ್ ಆಪರೇಷನ್ ಆಗಿದ್ದು ಸತ್ಯವೇ, ಅದು ಫ್ರೀಯಾಗಿ ಎಂಬುದು ಕಟ್ಟುಕತೆ. ಹಾಗೆ ಹೇಳುವಂತೆ ಆಕೆಗೆ ಒಂದಷ್ಟು ಹಣ ಕೊಟ್ಟಿದ್ದ ರಾಮ್. Your honour, Nalini ಅವರ ಮಗಳಿಗೆ ಆಪರೇಷನ್ ಮಾಡಿದ ಡಾಕ್ಟರ್ ವಸಂತ್ ಅವರನ್ನು ಕಟಕಟೆಗೆ ಕರೆಯಲು ವಿನಂತಿಸಿಕೊಳ್ತೇನೆ. ಪರ್ಮಿಷನ್ ಗ್ರಾಂಟೆಡ್ ಎಂದರು. ಡಾಕ್ಟರ್ ವಸಂತ್ ಕಟಕಟೆಗೆ ಬಂದು ನಿಂತ. ಹುಡುಗಿಯ ಹಾರ್ಟ್ ಆಪರೇಷನ್ ಮಾಡಿದ್ದವನೇ, ಆದರೆ ಉಚಿತವಾಗಿ ಅಲ್ಲ. ಅವನು ಸಹ ರಾಮ್ ಹೇಳಿಕೊಟ್ಟಿದ್ದನ್ನೇ ಒದರಿದ. ಕೇಳಿಸ್ಕೊಂಡ್ರಲ್ಲ my lord, ಆ ಹುಡುಗಿ ಆಪರೇಷನ್ ಆಗಿದ್ದಕ್ಕೆ ಸಂಬಂಧಪಟ್ಟ ಕೆಲ ಫೈಲ್ ಇಲ್ಲಿವೆ ಎಂದು ಕಡತಗಳನ್ನು ಅವರಿಗೆ ಒಪ್ಪಿಸಿದ್ದ ರಾಮ್.
ನಂತರ ಅಷ್ಟೇ ಅಲ್ಲ your honour, Soujanya ಎಂಬ ಹುಡುಗಿ ಅದು ಕೊಲೆ ಅಲ್ಲ ಸುಸೈಡ್ ಎಂಬುದಕ್ಕೆ ಸಾಕ್ಷಿಯಾಗಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಇಲ್ಲಿದೆ ಎಂದು ಅದನ್ನು ನ್ಯಾಯಾಧೀಶರಿಗೆ ಒದಗಿಸಿದ್ದ. ಈಗ ಗಾಬರಿ ಶುರುವಾಯಿತು ಶಿವಪ್ರಸಾದ್ಗೆ. Your honour, ಈ ಕೇಸಿಗೆ ಸಂಬಂಧಿಸಿದಂತೆ ಇನ್ನೂ ಸ್ವಲ್ಪ ಸ್ಟಡಿ ಮಾಡಬೇಕಾಗಿದೆ, ಸ್ವಲ್ಪ ಕಾಲ ಅವಕಾಶ ಕೊಡುವಂತೆ ವಿನಂತಿಸಿಕೊಳ್ಳುತ್ತೇನೆ ಎಂದಿದ್ದ ಶಿವಪ್ರಸಾದ್. ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿದ ನ್ಯಾಯಾಧೀಶರು ಅಷ್ಟು ದೃಢವಾಗಿ ಯಾವುದೇ ನಿರ್ಧಾರಕ್ಕೆ ಬರಲಾರದೆ, ಓಕೆ, ಒಂದು ತಿಂಗಳು ಸಮಯ ಕೊಡ್ತೇನೆ, the court is adjourned ಎಂದು ಮುಂದಿನ ವಿಚಾರಣೆಗೆ ಸಮಯಾವಕಾಶ ಕಲ್ಪಿಸಿಕೊಟ್ಟಿದ್ದರು. ರಾಮ್ ಕೋರ್ಟ್ನಿಂದ ಹೊರಬರುತ್ತಿದ್ದಾಗೆ ತಕ್ಷಣ ಬಂದು ಅವನ ಕೈ ಹಿಡಿದುಕೊಂಡಳು ಕ್ಷಿತಿಜ. ನನಗೆ ತುಂಬ ಭಯ ಆಗ್ತಿತ್ತು ರಾಮ್, ಸದ್ಯ ನಾವು ಗೆದ್ದಿದ್ದು ಸಮಾಧಾನ ಆಯಿತು ಎಂದಳು. ಇನ್ನು ಗೆದ್ದಿಲ್ಲ ಕ್ಷಿತಿಜ, ಮುಂದಿನ ಹಿಯರಿಂಗ್ನಲ್ಲಿ ಗೆಲ್ಲಲಿದ್ದೇವೆ ಎಂದನು. ಒಳಗೊಳಗೆ ಕುದ್ದು ಹೋದಳು ಹುಡುಗಿ. ಕತೆ ಮುಂದುವರಿಯುತ್ತದೆ.